Okay sir.
ಓಕೆನಾ?
ಹೇಳಿ ಸರ್, ತೊಂದರೆ ಇಲ್ಲ.
ದ್ವಾರಕೀಶ್
ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳಿ ಸರ್, ಜೋರಾಗಿ ಹೇಳಿ ಸರ್, ಮೈಕ್ ಇಲ್ವಲ್ಲ.
ಹಾಂ ರೆಡಿ. ಹಾಂ, ದ್ವಾರಕೀಶ್ ಅಂಕಲ್ ನಮ್ಮಿಂದ ಆಗಲಿಲ್ಲ, ಭಾಳ ನೋವಿನ ಸಂಗತಿ. ನಾವು ದ್ವಾರಕೀಶ್ ಅಂಕಲ್ ಇವಾಗ ನನ್ನ ಅವರು ಚಿಕ್ಕ ವಯಸ್ಸಿನ ನಾನು ನೋಡಿದ್ದಾರೆ. ನಮ್ಮ ತಂದೆ ತಾಯಿ ಜೊತೆಲಿ ಒಂದು ಒಡನಾಟ ಇರ್ಬೋದು, ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆಲೇ ಇದ್ದರು. ಫಸ್ಟ್ ಫಿಲಮ್ ಅವ್ರದ್ದು ದೂರದ ಬೆಟ್ಟ.
ಮೇಯರ್ ಮುತ್ತಣ್ಣ.
ಅವಾಗಿಂದ ಒಂದು ಸಂಪರ್ಕ, ಅಪ್ಪಾಜಿ ಜೊತೆಲಿ ಆ್ಯಕ್ಟ್ ಮಾಡಿರೋ ವಿಷಯ ಸಿನಿಮಾಗಳಿರ್ಬೋದು. ಯಾವುದೇ ಸಿನಿಮಾ ದ್ವಾರಕೀಶ್ ಅವ್ರು ಮಾಡ್ಬೇಕಾದ್ರೆ ಅಪ್ಪಾಜಿಯವ್ರ ಫೋಟೋ ಹಾಕೊಂಡು ಅವರು ಫಸ್ಟು ಅದೆಲ್ಲ ನೆನ್ಪು ಬರ್ತಾ ಇರುತ್ತೆ. ಬಟ್ ಇವತ್ತು ಅವ್ರನ್ನ ಇಲ್ಲ ನೆನ್ಸ್ಕೊಳ್ಳೋಕ್ಕೆ ಒಂದು ಭಾಳ ಕಷ್ಟವಾದ ಸಂಗತಿ. ಅವ್ರ ಮಕ್ಕಳು, ಅವ್ರ ಮನೆಯವ್ರು ಇರ್ಬೋದು, ಎಲ್ಲರೂ ನಮಗೆ ಬಹಳ ಬೇಕಾದವರು, ಆತ್ಮೀಯರು. ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ಇದ್ವಿ, ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇದ್ವಿ. ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವಾಗಲೂ ಅಷ್ಟೇ ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ. ಯಾಕಂದರೆ ಅವ್ರ ಪ್ರೊಡಕ್ಷನ್ಲಿ ನಾವು ಅಷ್ಟೇ. ದ್ವಾರಕೀಶ್ ಪ್ರೊಡಕ್ಷನ್ ಅಂದರೆ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರದ್ದು. ಸುಮಾರು ದೊಡ್ಡ ದೊಡ್ಡ ಸಿನಿಮಾలు ಮಾಡಿದವರು, ಸಿನಿಮಾಗಳು ಮಾಡಿದವರು. ಸೊ ಅದರಲ್ಲಿ ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ನಾನು ಮಾಡಿದ್ದೀನಿ ಅವ್ರ ಜೊತೆಲಿ. ಸೊ ಅವ್ರ ಫ್ಯಾಮಿಲಿ ಸಂಪರ್ಕ ಎಷ್ಟಿದೆ, ಅವ್ರ ಮಕ್ಕಳಿಗೆ ಎಲ್ಲರಿಗೂ, ಅವ್ರ ಸೊಸೈಟಿಗೆ ಎಲ್ಲರಿಗೂ ದೇವರು ತಡ್ಕೋ ಶಕ್ತಿ ಕೊಡಲಿ. ನಾವೆಲ್ಲ ಇದ್ದೀವಿ ಅವ್ರ ಜೊತೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಅವ್ರ ಆತ್ಮಶಾಂತಿ.
ಹ್ಞೂ ಸರ್.